ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಭಾರತ ರತ್ನ ವಿಶ್ವಜ್ಞಾನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿಯಾಗಿ ವ್ಯಂಗ್ಯಭರಿತವಾಗಿ ಮಾತನಾಡಿರ್ತಕ್ಕಂಥದ್ದು ದೇಶದ ಜನತೆ ತಲೆ ತಗ್ಗಿಸುವ ಹಾಗೆ ವಿಶ್ವದ ಮುಂದೆ ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತಾ, ಕೂಡಲೇ ಏನಪ್ಪಾ ಅಂತಂದ್ರೆ ಆ ಗೃಹ ಸಚಿವ ಅಂದ್ರೆ ಅವನ ಹಿನ್ನೆಲೆಯನ್ನು ನೋಡಿದಾಗ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಮತ್ತೆ ಏನಪ್ಪಾ ಅಂತ ಗಡಿಪಾರ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಗೃಹ ಸಚಿವನಾಗಿ, ಕೇಂದ್ರದ ಒಂದು ಗೃಹ ಸಚಿವನಾಗಿ ಸದನದಲ್ಲಿ ಕುಳಿತುಕೊಂಡು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ನೆಹರು ಅವರಿಗೆ ಮಾತಾಡಿದ್ರು, ಆಮೇಲೆ ಗಾಂಧಿ ಅವರಿಗೆ ಮಾತಾಡಿದ್ರು, ನಂತರ ಏನಂದೇನಪ್ಪಾ ಅಂತಂದ್ರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೆಣಕುವ ಪ್ರಯತ್ನ ಮಾಡಿರ್ತಕ್ಕಂಥ ಇವರನ್ನ ಹೀಗೆ ಬಿಟ್ರೆ ಮುಂದೊಂದು ದಿನ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನ ನಾಶ ಮಾಡ್ತಕ್ಕಂಥ ಕೆಲಸವನ್ನ ಇವರು ಪಾರ್ಲಿಮೆಂಟ್ ನಲ್ಲಿ ಕೂತ್ಕೊಂಡು ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಆ ಕಾರಣದಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಆಕ್ರೋಶದಿಂದ ಸಮಸ್ತ ನಾಗರಿಕರೆಲ್ಲರೂ ಸೇರ್ಕೊಂಡು, ಇದು ಕೇವಲ ಒಂದು ಸಂಘಟನೆ ಅಲ್ಲ, ಇಡೀ ಜನಸಾಮಾನ್ಯರು, ನಾಗರಿಕ ಸಮಾಜಗಳು ಅಥವಾ ಎಲ್ಲ ಸಂಸ್ಥೆಯವರು ಕೂಡಿಕೊಂಡು ನಾವು ಈಗ ಇದನ್ನ ಪ್ರತಿಭಟನಾ ರ್ಯಾಲಿಯನ್ನ ಪಂಜಿನ ಮೆರವಣಿಗೆ ಮೂಲಕ ನಾವು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನಾ ರ್ಯಾಲಿ ಆ ಅಮಿತ್ ಶಾ ಅವರಿಗೆ ಮತ್ತು ಕೇಂದ್ರ ದುಷ್ಟ ಸಚಿವರಿಗೆ ನಾವೇನಪ್ಪಾ ಅಂತಂದ್ರೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಕೂಡಲೇ ನೀವು ಈ ರೀತಿ ಉದ್ದಟತನದ ವರ್ತನೆ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನ ದೇಶದ ಜನತೆಯ ಕ್ಷಮೆ ಕೇಳಬೇಕು. ಮತ್ತೆ ಏನಪ್ಪಾ ಅಂತಂದ್ರೆ ಅಮಿತ್ ಶಾ ಅವರನ್ನ ಕೂಡಲೇ ತನ್ನ ಮಂತ್ರಿ ಮಂಡಲದಿಂದ ನರೇಂದ್ರ ಮೋದಿ ಅವರು ವಜಾ ಮಾಡಬೇಕು. ಒಂದ್ ವೇಳೆ ಈ ರೀತಿಯ ಕೃತ್ಯ ಮಾಡಿರ್ತಕ್ಕಂಥ ಇವ್ರನ್ನ ಅದೇ ರೀತಿ ಮುಂದುವರ್ಸದೆ ನಾವು ಸಹಿಸ್ಕೊಳ್ಳಕ್ ಆಗಲ್ಲ, ಅವರಿಗೆ ತಕ್ಕ ಉತ್ತರ ಕೊಡ್ಬೇಕಾಗ್ತದೆ ಅನ್ನುವ ರೀತಿಯಲ್ಲಿ ನಾಳೆ ಬೃಹತ್ ಪ್ರತಿಭಟನೆ ಇದೆ ಶಿವಾಜಿ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ವರೆಗೆ. ಅದರ ಪೂರ್ವಭಾವಿಯಾಗಿ ಇಂದು ನಾವು ಏನಪ್ಪಾ ಅಂತಂದ್ರೆ ಪಂಜಿನ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಏನ್ ಪಂಜಿನ ಮೆರವಣಿಗೆಪ್ಪ ಅಂತಂದ್ರೆ ಇದು ನಮ್ಮ ಆಕ್ರೋಶದ ಪ್ರತೀಕ. ನಾವು ಆಕ್ರೋಶ ಭರಿತರಾಗಿ ಈ ರೀತಿ ನಿಮ್ಮ ಮೂಲಕ ಪಂಜಿನ ಮೆರವಣಿಗೆ ಒಂದು ಸಂದೇಶ ಕೊಡ್ತಾ ಇದ್ದೇವೆ. ಈ ಪಂಜಿನ ಮೆರವಣಿಗೆ ಕೇವಲ ನಿಮಗೆ ಏನಪ್ಪಾ ಅಂತಂದ್ರೆ ಒಂದು ವಾರ್ನಿಂಗ್ ಅಷ್ಟೇ. ಮುಂದಿನ ದಿನಮಾನದಲ್ಲಿ ಇದು ದೊಡ್ಡ ಪರಿಣಾಮವನ್ನ ಬೀರ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಾವು ಶಿವಾಜಿ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ವರೆಗೆ ನಾವು ಈಗ ಪಂಜಿನ ಮೆರವಣಿಗೆಯನ್ನು ಹೊರಡ್ತಾ ಇದ್ದೇವೆ. ಈ ಪಂಜಿನ ಮೆರವಣಿಗೆಯಲ್ಲಿ ಎಲ್ಲ ಸಮುದಾಯದವರು, ಏನಪ್ಪಾ ಅಂತಂದ್ರೆ ದಲಿತರು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ನಮ್ಮ ಏನಪ್ಪಾ ಅಂತಂದ್ರೆ ನಮ್ಮ ಸಹೋದರ ಸಂಘಟನೆಯವರಾಗಿರ್ತಕ್ಕಂಥ ಸಲಾಂ ಅಭಿವೃದ್ಧಿ ಸಂಸ್ಥೆಯವರಾಗಿರ್ಬೋದು, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ರೈತ ಕಾರ್ಮಿಕ ಸಂಘಟನೆಗಳಾಗಿರ್ಬೋದು, ರೈತ ಸಂಘಟನೆಗಳು ಮತ್ತೆ ಮಹಿಳಾ ಸಂಘಟನೆಗಳು, ನಮ್ಮ ಮಂಗಳಮುಖಿ ಅಕ್ಕಂದಿರು, ಇವರೆಲ್ಲರೂ ಕೂಡ್ಕೊಂಡು ನಾವೇನಪ್ಪಾ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಈ ಹೋರಾಟದ ಉದ್ದೇಶ ಎಷ್ಟೇ, ನಾವು ಪ್ರಜಾಸತ್ತಾತ್ಮಕ ದೇಶವನ್ನು ಉಳಿಸ್ಕೊಳ್ಳಿಕ್ಕೆ, ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಅಂತ ನಾವೆಲ್ಲ ಹೋರಾಟಕ್ಕೂ ಕೂಡ ಸಿದ್ಧರಿದ್ದೇವೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವಾದಾಗ ಅವ್ರಿಗೆ ಯಾರಾದ್ರೂ ಕೆಣಕದ್ರೆ ನಾವು ಸುಮ್ಮನಿರಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದ ನಮ್ಮ ಪಂಜಿನ ಮೆರವಣಿಗೆಯ ಉದ್ದೇಶವಾಗಿದೆ. ಸರ್, ಶ್ರೀನಾಥ್ ಪೂಜಾರಿ ಅಂತೇಳಿ ಈ ಹೋರಾಟದಲ್ಲಿ ನಾನು ಒಬ್ಬ.
पिछले दिनों संसद सत्र के दौरान देश के गृह मंत्री अमित शाह जी ने जो है महान मानवतावादी संविधान शिल्पी डॉक्टर बाबा साहेब अंबेडकर के शान में गुस्ताखी की, उनका अपमान किया, उसका हम खंडन करते हैं। उसी के चलते आज जो है शहर बीजापुर में जो है विविध प्रगतिपर संगठन की ओर से, अहिंद संगठन की ओर से और भी कई संगठनों की ओर से महिलाओं ने, दलितों ने, पिछड़ी जातियों ने, अल्पसंख्यकों ने मिलकर जो है एक मशाल मार्च का आयोजन किया, जिसकी शुरुआत जो है छत्रपति शिवाजी सर्कल से होते हुए डॉक्टर बाबा साहेब अम्बेडकर सर्कल तक पहुंचेगी। इसका यही मकसद है, जब तक ये देश के गृह मंत्री अमित शाह राजीनामा देकर जब तक बाबा साहब अम्बेडकर से वो माफी नहीं मांगेंगे, ये हमारा प्रोटेस्ट चलता रहेगा। आने वाले दिनों में हम आप सिर्फ आज जो है एक मशाल मार्च निकाले हैं, आने वाले दिनों में इससे भी बड़ा हम लोग प्रोटेस्ट करेंगे जब तक वो राजीनामा देकर जो उन्होंने बाबा साहब अम्बेडकर।
ಏನು ಗೃಹ ಸಚಿವರು ಹೇಳ್ತಾ ಇರುವಂತ ಮಾತನ್ನ ನಾವು ಒಪ್ತಾ ಇಲ್ಲ. ಅಂಬೇಡ್ಕರ್ ಅವರು ನಮ್ಗೆಲ್ಲರಿಗೂ ಕೂಡ ಮಾಡಿರುವಂತಹ ದೊಡ್ಡ ಸಹಾಯಕ್ಕೆ ನಾವೆಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ ಅನ್ನುವಂತ ವಿಚಾರವನ್ನು ಇಟ್ಕೊಂಡು ನಾವಿಲ್ಲಿ ಬಂದಿದ್ದೇವೆ. ಈ ಒಂದು ಪಂಜಿನ ಮೆರವಣಿಗೆ ನಾಳೆಯ ಒಂದು ಪ್ರೊಟೆಸ್ಟ್ ಏನಿದೆ ಅದಕ್ಕೆ ದಾರಿದೀಪವಾಗ್ಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ನಾನು ಫಾದರ್ ಟಿಯೋಲ್ ಅಂತ ಸಾಮಾಜಿಕ ಕಾರ್ಯಕರ್ತ.
ಜಿಂದಾಬಾದ್ ಜಿಂದಾಬಾದ್, ಮುರ್ದಾಬಾದ್ ಮುರ್ದಾಬಾದ್, ಮುರ್ದಾಬಾದ್ ಮುರ್ದಾಬಾದ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ತಡಿಪಾರ ಅಮಿತ್ ಶಾಗೆ, ಗುಂಡಾ ಅಮಿತ್ ಶಾಗೆ, ತಡಿಪಾರ ಅಮಿತ್ ಶಾಗೆ, ಗುಂಡಾ ಅಮಿತ್ ಶಾಗೆ. ಅಂಬೇಡ್ಕರ್ ವಿರೋಧಿ ಕೇಂದ್ರ ಮಂತ್ರಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು. ಈ ಕೂಡಲೇ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು. ಅವರನ್ನ ಕ್ಯಾಬಿನೆಟ್ ಇಂದ ವಜಾ ಮಾಡಲೇಬೇಕು. ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯ ಬೇಕು. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಪ್ರಮುಖವಾಗಿ ಕೆಲವೊಂದು
ಬೇಕೇ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಟಿಪ್ಪು, ಜೈ ಭೀಮ್. ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು, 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 ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು.
ಮನುಷ್ಯನಿಗೆ ಕಷ್ಟಗಳು ಒಂದ ಎರಡ, ಸಂತಾನದ ಕೊರತೆ, ಅನಾರೋಗ್ಯ ಸಮಸ್ಯೆ, ಶತ್ರು ಪೀಡೆ, ಉದ್ಯೋಗದಲ್ಲಿ ತೊಂದರೆ ಆಗೋದು, ಏನೇ ವ್ಯಾಪಾರ ವ್ಯವಹಾರ ಮಾಡಿದ್ರೂ ಕೂಡ ನಷ್ಟ ಅನುಭವಿಸೋದು, ಇನ್ನೂ ಅನೇಕ ವೈಯಕ್ತಿಕ ಸಮಸ್ಯೆಗಳು ಏನೇ ಇದ್ರೂ ಉತ್ತಮ ಸಲಹೆ ಹಾಗೂ ಅಂತಿಮ ಪರಿಹಾರವನ್ನು ತಿಳಿಸುತ್ತಾರೆ.
ಬಹಳ ಅನ್ಯೋನ್ಯವಾಗಿದ್ದರು. ಸೊಸೆನೂ ತುಂಬ ಒಳ್ಳೆಯವಳು. ಆದರೆ ಇದ್ದಕ್ಕಿದ್ದಾಗ ಅವರಿಬ್ಬರಲ್ಲಿ ಏನು ಭಿನ್ನಾಭಿಪ್ರಾಯ ಬಂತೋ ಗೊತ್ತಿಲ್ಲ, ಕೊನೆಗೆ ಡಿವೋರ್ಸ್ ಲೆವೆಲ್ಗೂ ಬಂದ್ಬಿಟ್ರು.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ವಿ. ಆ ಪರಿಹಾರ ಹೇಳ್ದ ಹಾಗೆ ನಾವು ಮಾಡಿದ ನಂತರ ನನ್ನ ಮಗ ಸೊಸೆ ಈಗ ತುಂಬಾ ಖುಷಿಯಾಗಿದ್ದಾರೆ.
ಇದ್ದಕ್ಕಿದ್ದಾಗೆ ಏನಾಯ್ತು ಅಂತ ಗೊತ್ತಿಲ್ಲ, ಜಾಬ್ ಕ್ವಿಟ್ ಮಾಡಬೇಕಾಗಿ ಬಂತು. ಜೊತೆಗೆ ಸಾಕಷ್ಟು ಸಮಸ್ಯೆಗಳಿತ್ತು, ಹಣಕಾಸು, ಆರೋಗ್ಯ, ಮನೆಯಲ್ಲಿ ನೆಮ್ಮದಿ ಸಹ ಇರಲಿಲ್ಲ. ಗುರೂಜಿಯವ್ರನ್ನ ಭೇಟಿಯಾದೆ, ಅವರು ನನ್ನ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿದ್ರು.
ಇವತ್ತು ಸ್ವಂತ ಉದ್ಯೋಗ, ಸ್ವಂತ ಮನೆ, ನೆಮ್ಮದಿ ಎಲ್ಲ ಇದೆ ಅಂದರೆ ಅದಕ್ಕೆ ಗುರುಜಿಯವರೇ ಕಾರಣ.
ನಿಮ್ಮ ಜೀವನದ ಎಂಥ ಕಠಿಣ ಸಮಸ್ಯೆ ಇದ್ರೂ ಒಮ್ಮೆ ಗುರೂಜಿಯವರನ್ನ ಭೇಟಿ ಮಾಡಿ.